ಮರೂರು ಗ್ರಾಮಸ್ಥರ ಆಕ್ರೋಶ. ಸೌತೆಕಾಯಿ ಸೀಡ್ಸ್ ಕಂಪನಿ ಬಂದ್ ಮಾಡುವಂತೆ ಒತ್ತಾಯಿಸಿ ಗ್ರಾಮಸ್ಥರ ಆಕ್ರೋಶ. ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕಿನ ಅಯ್ಯನಹಳ್ಳಿ ಗ್ರಾಮ ಪಂಚಾಯಿತಿಗೆ ಸೇರಿರುವ ಮರೂರು ಎಂಬ ಕುಗ್ರಾಮದ ಸಾರ್ವಜನಿಕರಿಗೆ ಸಮಸ್ಯೆ ಮಾಡಲು ಮುಂದಾಗಿರುವ ಸೌತೆಕಾಯಿ ಸೀಡ್ಸ್ ಕಂಪನಿ. ಮರೂರು ಗ್ರಾಮದ ಪಕ್ಕದಲ್ಲಿ ಸೌತೆಕಾಯಿ ಸೀಡ್ಸ್ ಕಂಪನಿಗೆ ಪರವಾನಗಿ ನೀಡದಿರಲು ಮನವಿಯನ್ನ ಮಾನ್ಯ ತಹಶೀಲ್ದಾರ್ ಅವರಿಗೆ ಕೊಟ್ಟೂರು ಕ್ಯಾರೆ ಅನ್ನದೇ ಮರೂರು ಗ್ರಾಮದ ರೈತರ ಮನವಿಗಳನ್ನ ಆಲಿಸದೆ ಹಾಗೂ ಸ್ಥಳ ಮಹಜರು ಮಾಡದೆ ಕೊಟ್ಟೂರು ತಹಶೀಲ್ದಾರರು ಪರವಾನಗಿ ನೀಡಿದ್ದಾರೆ ಎಂಬ ರೈತರ ಆಕ್ರೋಶ. ಮರೂರು ಗ್ರಾಮ ರೈತಾಪಿಗಳಿಗೆ ಅನ್ಯಾಯ ಮಾಡುತ್ತಿರುವ ಕೊಟ್ಟೂರಿನ ತಹಶೀಲ್ದಾರ್, ಮರೂರು ಗ್ರಾಮಸ್ಥರಿಗೆ ಸಂಪೂರ್ಣವಾಗಿ ಅನ್ಯಾಯ ಮಾಡುತ್ತಿರುವ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು. ಮರೂರು ಗ್ರಾಮದ ಸಮಸ್ತ ಜನತೆಗೆ ಸೌತೆಕಾಯಿ ಸೀಡ್ಸ್ ಕಂಪನಿಯ ಮಾಲೀಕರಿಂದ ಬೆದರಿಕೆ ಮಾತುಗಳು. ಮರೂರು ಗ್ರಾಮದ ಸಾರ್ವಜನಿಕರಿಗೆ ಧಮಕಿ ಹಾಕುತ್ತಿರುವ ಸೌತೆಕಾಯಿ ಸೀಡ್ಸ್ ಕಂಪನಿಯ ಮಾಲೀಕ ಚೇತನ್ ರವರ ಉಪಟಳ. ಯಾವುದೇ ಅಧಿಕಾರಿಗಳು ಮರೂರು ಗ್ರಾಮದ ರೈತರಿಗೆ ಸ್ಪಂದಿಸದೆ ಸೌತೆಕಾಯಿ ಸೀಡ್ಸ್ ಕಂಪನಿಯ ಪರ ಬೆಂಬಲವಾಗಿ ನಿಂತಿರುವ ಕಾರ್ಯನಿರ್ವಾಹಕ ಅಧಿಕಾರಿಗಳು ಹಾಗೂ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಆರೋಪ ಮಾಡುತ್ತಿರುವ ಮರೂರು ಗ್ರಾಮಸ್ಥರು. ಮರೂರು ಗ್ರಾಮದ ಪಕ್ಕದಲ್ಲಿ ಮಿಡಿ ಸೌತೆಕಾಯಿ ಸಂಸ್ಕರಣಾ ಘಟಕದಲ್ಲಿ ಬಳಸುತ್ತಿರುವ ಕೆಮಿಕಲ್ನಿಂದಾಗಿ ಸುತ್ತಮುತ್ತಲಿನ ಬೋರ್ವೆಲ್ಗಳು ನೀರು ಕಲುಷಿತಗೊಂಡು ವಿಷಕಾರಿಯಾಗುವ ಸಂಭವ ಉಂಟಾಗುತ್ತದೆ ಎಂಬ ಮರೂರು ಗ್ರಾಮಸ್ಥರ ಆತಂಕ. ಮಿಡಿ ಸೌತೆಕಾಯಿ ಸೀಡ್ಸ್ ಕಂಪನಿಗೆ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಜಿಲ್ಲಾ ಪಂಚಾಯತ್ ರವರು ಸ್ಥಳಕ್ಕೆ ಭೇಟಿ ನೀಡಿದರೂ ಮರೂರು ಗ್ರಾಮಸ್ಥರಿಗೆ ಸಿಗದ ನ್ಯಾಯ. ಎಲ್ಲ ಅಧಿಕಾರಿಗಳಿಗೆ ಮರೂರು ಗ್ರಾಮಸ್ಥರು ಮನವಿ ಪತ್ರದ ಮೂಲಕ ನಮಗೆ ನ್ಯಾಯ ಕೊಡಿಸಿ ಎಂದು ಮನವಿ ಮಾಡಿಕೊಂಡರು. ಸೌತೆಕಾಯಿ ಸೀಡ್ಸ್ ಕಂಪನಿಯ ಪರ ಬೆನ್ನಿಗೆ ನಿಂತಿರುವ ಗುಲಾಮಾಧಿಕಾರಿಗಳು. ಅಧಿಕಾರಿಗಳಿಗೆ ಸರ್ಕಾರ ಸಂಬಳ ಕೊಟ್ಟರೂ ಗ್ರಾಮಸ್ಥರ ಸಂಕಷ್ಟವನ್ನ ಅರ್ಥ ಮಾಡಿಕೊಳ್ಳದೆ ಸೌತೆಕಾಯಿ ಸೀಡ್ಸ್ ಕಂಪನಿಗೆ ಜೈ ಅನ್ನುತ್ತಿರುವ ಅಧಿಕಾರಿಗಳು. ಶೀಘ್ರದಲ್ಲಿ ಸೌತೆಕಾಯಿ ಸೀಡ್ಸ್ ಕಂಪನಿಯನ್ನು ನಿಲ್ಲಿಸದಿದ್ದರೆ ಮರೂರು ಗ್ರಾಮದ ಎಲ್ಲ ಹೆಣ್ಣು ಮಕ್ಕಳು, ಗಂಡು ಮಕ್ಕಳು ಹಾಗೂ ಊರಿನ ಮುಖಂಡರುಗಳು ಕಂಪನಿಯು ಮುಚ್ಚುವವರೆಗೂ ಕಂಪನಿಯ ಮುಂದೆ ಧರಣಿ ಕೂಡಲು ಎಚ್ಚರಿಕೆ ನೀಡಿದ್ದಾರೆ. ಮಾನ್ಯ ಜಿಲ್ಲಾಧಿಕಾರಿಗಳೇ, ನಮ್ಮ ಮರೂರು ಗ್ರಾಮವನ್ನ ಸೌತೆಕಾಯಿ ಕಂಪನಿಯಿಂದ ಕಾಪಾಡಿ ಎಂದು ಕೇಳಿಕೊಳ್ಳುತ್ತಿರುವ ಜನರು. ಜನರ ಕಷ್ಟವನ್ನ ಹೇಳಿಕೊಂಡರೂ ಕೇಳಿಸಿಕೊಂಡರೂ ನಿರ್ಲಕ್ಷ್ಯ ತೋರುತ್ತಿರುವ ಎಚ್ ಬಿ ಹಳ್ಳಿ ಶಾಸಕರು. ಮಾಧ್ಯಮದವರಿಗೂ ಸ್ಪಂದಿಸದ ಸೌತೆಕಾಯಿ ಸೀಡ್ಸ್ ಕಂಪನಿಯ ಮಾಲೀಕ ಚೇತನ್ ಹಾಗೂ ಸೆಕ್ಯೂರಿಟಿ ಗಾರ್ಡ್. ಕಂಪನಿಯ ವಿರುದ್ಧ ಮರೂರು ಗ್ರಾಮಸ್ಥರು ವಿರುದ್ಧವಿದ್ದರೂ ಮಾನ್ಯ ಜಿಲ್ಲಾಧಿಕಾರಿಗಳು ಪರಿಶೀಲಿಸಿ ಜನರಿಗೆ ನ್ಯಾಯ ಕೊಡಿಸುವವರು ಕಂಪನಿ ಬಿಸಿನೆಸ್ ಮಾಡಲು ಮುಂದಾಗಿರುವುದಕ್ಕೆ ಬ್ರೇಕ್ ಹಾಕುವರು ಕಾದು ನೋಡಬೇಕಿದೆ.
ಗ್ರಾಮಸ್ಥರ ಆರೋಪ, ಶಾಲಾ ಮಕ್ಕಳಿಗೆ ಕಂಪನಿಯ ತಯಾರಿಸುತ್ತಿರುವಂತಹ ಮಿಡಿ ಸೌತೆಕಾಯಿ ಸೀಡ್ಸ್ಗೆ ಕೆಮಿಕಲ್ ಹಾಕುವುದರಿಂದ ದುರ್ವಾಸನೆ, ಮಕ್ಕಳು ಕುಡಿದು ಅನಾರೋಗ್ಯಕ್ಕೆ ತುತ್ತಾಗುವ ಆತಂಕ. ಡಿಯು ವೆಂಕಟೇಶ್ ಅವರು ಕಂಪನಿಯ ಪಕ್ಕದಲ್ಲಿರುವುದರಿಂದ ಈಗಾಗಲೇ ಸಾಕಷ್ಟು ರೇಷ್ಮೆ ಹುಳ ಸಾಯುತ್ತಿರುವುದನ್ನು ದೃಶ್ಯದಲ್ಲಿ ಕಾಣಬಹುದು ಹಾಗೂ ನಷ್ಟ ಭಯ ಒಂದು ಆತಂಕದಲ್ಲಿದ್ದಾರೆ. ಸಾರ್ವಜನಿಕರು ತಮ್ಮ ಅಳಲನ್ನು ಗ್ರಾಮಸ್ಥರು ಸೌತೆಕಾಯಿ ಕಂಪನಿಯ ಮಾಲೀಕರಾದ ಅನುಭವಿಸಿರುವ ಕಷ್ಟಗಳನ್ನ ನಮ್ಮ ವಾಹಿನಿ ಮೂಲಕ ಹೇಳಿಕೊಂಡಿದ್ದಾರೆ. ಸಂದರ್ಭದಲ್ಲಿ ಮರೂರು ಗ್ರಾಮ ಪಂಚಾಯಿತಿಯ ಸದಸ್ಯರಾದ ಶ್ರೀಮತಿ ಶಾರದಮ್ಮ ದುರ್ಗಪ್ಪ, ಹೇಮಂತರಾಜ್, ಗ್ರಾಮ ಪಂಚಾಯಿತಿ ಸದಸ್ಯರು ಡಿಯು ವೆಂಕಟೇಶ್, ರೇಷ್ಮೆ ಬೆಳೆಗಾರರು ರೈತರು ಹಾರಾಳ್ ನಾಗಣ್ಣ, ಡ್ರ್ಯಾಗನ್ ಫ್ರೂಟ್ಸ್ ರೈತ ಜಿ ಹನುಮಂತಪ್ಪ, ಮೆಕ್ಕೆಜೋಳ ರೈತ ಬಸಪ್ಪ ದಳಪತಿ, ರೈತ ಮುಖಂಡ ಭಾಸ್ಕರ್ ಮತ್ತು S U Vijayappa, N Ningappa, Gonibasappa, G Hanumesh, Devanna, G D Kotresh, Shivanna Kudligi, ಇನ್ನು ಅನೇಕ ಗ್ರಾಮಸ್ಥರು ಭಾಗವಹಿಸಿದ್ದರು. ವರದಿ ರಾಘವೇಂದ್ರ ಸಾಲುಮನೆ, ಕೂಡ್ಲಿಗಿ.
ಸರ್ಕಾರಕ್ಕೆ ಕೊಟ್ಟಿರೋಂಥ ಮನವಿ ಪತ್ರಗಳು ಸರ್, ಅವ್ರು ರಿವರ್ ರೆಸ್ಪಾನ್ಸ್ ಮಾಡೇ ಇಲ್ಲ ಸರ್. ಅವರು ರಿವರ್ಸ್ ಕೊಟ್ಟರೆ ಅರ್ಜಿ ಪತ್ರಗಳು ಸರ್ ಅವೆಲ್ಲ ಇವು ಇವು ರಿಸೀವ್ಡ್ ಪತ್ರಗಳು ಸರ್.
ರಿಸೀವ್ಡು.
ಇವೆಲ್ಲ ಗೌರ್ಮೆಂಟ್ಲಿಂದ ನಮಗೆ ಕೊಟ್ಟಿರೋ, ನಾವೆಲ್ಲ ಇಲಾಖೆಗೂ ಕೊಟ್ಟಿವಿ ಸರ್. ಇವನ್ನ ಎಲ್ಲ ಇಲಾಖೆದು ಗ್ರಾಮ ಪಂಚಾಯತಿಂದ ಡಿ ಸಿ ಆಫೀಸಿಗೆ ಕೊಟ್ಟಿವಿ ಸರ್. ಎಲ್ಲ ಇಲಾಖೆಯವರು ಕೊಟ್ಟಿರುವಂಥ ರಿಸೀವ್ಡ್ ಕಾಪಿಗಳು ಸರ್ ಇವು ನಮಗೆ ರಿಟರ್ನ್ ಯಾವುದು ಯಾವುದೇ ಕ್ರಮವಾಗಿ ನಮಗೆ ತಗೊಂಡಿಲ್ಲ ಸರ್. ನಮ್ಮ ಹತ್ರ ಬಂದ್ರೆ ಅಟ್ಲೀಸ್ಟ್ ಬರೀ ಪೇಪರ್ ಅಷ್ಟೇ. ಅವು ಯಾವ ಅಧಿಕಾರಿಗಳು ಬಂದಿಲ್ಲ ಸರ್. ಸಿ ಎಸ್ ಎಸ್ ಅಧಿಕಾರಿಗಳು ಮಾತ್ರ ಬಂದಿರೋದು. ಇ ಆಫೀಸರ್ ಬಂದ್ರು ಸರ್. ತಹಸೀಲ್ದಾರ್ ಅಂತ ಮೊದಲೇ ಬಂದಿಲ್ಲ. ಗ್ರಾಮ ಪಂಚಾಯತಿ ಪಿ ಡಿ ಒ ಕೂಡ ಬಂದಿಲ್ಲ ಸರ್.
ಸಂಬಂಧ ಇಲ್ಲ ಅಂತಾನೆ ಹೇಳ್ತಾರೆ ಸರ್.
ಅದೇ ಸಿ ಎಸ್ ಅಧಿಕಾರಿ ಬಂದಾಗ ಮಾತ್ರ ಗ್ರಾಮ ಪಂಚಾಯತಿ ಪಿ ಡಿ ಒ ಬಂದಾರ ಸರ್. ಬೇರೆ ಅಧಿಕಾರಿಗಳು ಎಲ್ಲರಿಗೂ ಕೊಟ್ಟರು ನಾವು ಏನೋ ಮನವಿ ಪತ್ರಗಳು ಇವೆಲ್ಲ ಹೋದ್ ಸರ್. ಇವೆಲ್ಲ
ಇದಕ್ಕೆ ಯಾರು ಉತ್ತರ ಏನು ಕೊಟ್ಟಿಲ್ಲ ನಿಮಗೆ?
ಯಾರೇ ಯಾವುದೇ ಅಧಿಕಾರಿಗಳು ಸರ್ ಸರಿಗೆ ಅಂತ ಕೊಟ್ಟರು ಸರ್.
ಮೊನ್ನೆ ಒಂದ ತಹಸೀಲ್ದಾರ್ ಒಂದು ಇದು ಕೊಟ್ಟಾರ.
ಸುಮಾರು ಎಷ್ಟು ತಿಂಗಳಿಂದ?
ಸರ್ ಈಗ ಸುಮಾರು ಮೂರು ತಿಂಗ್ ಮೂರು ತಿಂಗಳಿಂದ ಸರ್ ಕಂಪ್ನಿ ಶುರು ಮಾಡಿ ಕಂಪ್ನಿ ಶುರು ಮಾಡಿ ಆರು ತಿಂಗಳ ಸರ್. ನಾವು ಹೋರಾಟ ಮಾಡ್ತಿದ್ದಾನೆ ಈ ಒಂದು ಐದು ತಿಂಗಳ ಸರ್. ಈಗೆಲ್ಲ ಇವೆಲ್ಲ ಇವೆಲ್ಲ ರಿಸೀವ್ಡ್ ಕಾಪಿ ಕೊಟ್ಟರು ಸರ್. ನೇಮಕವಾಗಿ ಅಷ್ಟೇ ತೋರಿಸ್ಯಾರ ಸರ್ ನಮಗೆ. ಉದ್ದೇಶಪೂರ್ವಕವಾಗಿ ಯಾವುದೇ ಕೆಲಸಗಳು ಮಾಡಿಲ್ಲ ಸರ್ ಯಾವ ಅಧಿಕಾರಿಗಳು. ಅವರ ಕೆಲಸ ಅವ್ರು ಮಾಡಿದ ಇಷ್ಟೇ ಕಂಪ್ನಿ ಬಂದಾಗಬೇಕು ಸರ್. ಇದು ಅವ್ರ ಕೆಲಸ ಅವ್ರು ಯಾರು ಒಬ್ಬ ಅಧಿಕಾರಿ ಮಾಡಿದ್ರು ಬಂದಾಗುತ್ತೆ ಸರ್ ಇದು.
ಇಲ್ಲೇ ಪಕ್ಕದಲ್ಲೇ ರೋಡ್ ಐತಿ, ಇಲ್ಲೇ ಇಲ್ಲೇ ನಾವು ಊರಿಂದ ಅಡ್ಡಾಡ್ಬೇಕ್ರಿ. ಇಲ್ಲಿ ಈ ಕಡೆನೂ ಶಾಲೆಗಳೈತಿ, ಈ ಕಡೆನೂ ಶಾಲೆ ಐತಿ, ಹೊಲಗಳು ಎಲ್ಲ ಇಲ್ಲೇ ಅದಾವು. ಈಗ ರೇಷ್ಮೆ ಎಲ್ಲ ಹಾಕೊಂತಿದ್ರು ಇಲ್ಲೇ. ಈಗ ಅದಕ್ಕೆ ಸ್ಮೆಲ್ ಈ ಥರ ಎಲ್ಲ ಆದ್ರೆ ಅವು ಬೆಳೆನೂ ಇದು ಆಗುತ್ತೆ. ಹಾಗಾಗಿ ಭಾಳ ಪ್ರಾಬ್ಲಮ್ ಆಗತೈತ್ರಿ. ಅದನ್ನಾಗೆ ಇದನ್ನ ನಿಂದ್ರಿಸ್ಬೇಕಂತ ನಾವು.
It is used for uh, medicine and also pickle, sir. Nutritional value is, is there.
ಪರ್ಚೇಸ್ ಮಾಡ್ಕೊಂಡು ಏನು ಮಾಡ್ತೀರ ಅದು?
ಇದನ್ನು ನಾವು ಒಂದು ಇದ್ರಲ್ಲಿ ಹಾಕ್ಬಿಟ್ಟು ಬ್ಯಾರಲ್ ಹಾಕಿ ನಾವು ಇದನ್ನ ಕಳಿಸ್ತೀವಿ.
ಬರೋದು ಹಾಕಿ ಇಲ್ಲಿಂದ ಎಲ್ಲಿ ಕಳಿಸ್ತೀರಲ್ಲ?
ಇದನ್ನು ದಾವಣಗೆರೆ ಕಳಿಸ್ತೀವಿ ಸರ್.
ಬ್ಯಾರಲ್ ಹಾಕ್ತಿರಲ್ಲ ಸೊಲ್ಯೂಷನ್ ಯಾವುದು?
ಫುಡ್ ಗ್ರೇಡ್ ಸರ್ ಇದು.
ಫುಡ್ ಗ್ರೇಡ್ ವಿನೆಗರ್ ಅಲ್ಲ, ಆಸಿಡ್ ಅದು food grade acid,
ಫುಡ್ ಗ್ರೇಡ್ ಆಸಿಡ್.
acid ಬರುತ್ತೆ.
Acetic acid.
Acid ತೋರಿಸ್ಕೊಂಡು ಇಲ್ಲಿ ಹಾಕೋದು ಆಸಿಡ್ ಅಂತ ಹೇಳಿದ್ರೆ ಅದು ತೋರಿಸಿ ಪ್ಯಾಕೆಟ್.
ಸೊ ಇದು ಇಲ್ಲಿ ಏನು ಪ್ರೋಸೆಸ್ ಮಾಡ್ತೀರ ಇದು?
ಸರ್ ಇಲ್ಲೇನಿಲ್ಲ ಸರ್, ಡಿಫೆಕ್ಟ್ಸ್ ಎಲ್ಲ ತೆಗೆದ್ಬಿಟ್ಟು ಇದನ್ನು ಫುಡ್ ಪ್ಯಾಕ್ ಮಾಡಿಬಿಟ್ಟು ಇದನ್ನು ಸಿಕ್ಸ್ ಡೇಸ್ ಇಟ್ಕೋತೀವಿ ಸರ್ ನಾವು.
ಇಲ್ಲಿ
ಇಲ್ಲಿ ನಮ್ಮ ಇದ್ರೊಳಗೆ ಸಿಕ್ಸ್ ಡೇಸ್ ಮಾತ್ರ ಪ್ಯಾಕ್ ಮಾಡಿ ಅವ್ರ ಕಡೆ ಕಳಿಸ್ತೀವಿ. ಅಂದರೆ ಈಗಿನ ಪೊಸಿಷನಲ್ಲಿ ನಾವು ಬೇರೆ ಕಡೆ ಇದೆ ಸರ್.
ಏನು ಇದು ಇದು ಏನು ಯೂಸ್ ಆಗುತ್ತೆ ಇದು?
ಸರ್ ತಿನ್ನಲಕ್ಕೆ.
ತಿನ್ನಕ್ಕೆ Direct?
Sir. Yes sir, direct.
ಮತ್ತೆ ಇದು ನಿಮ್ಮ ಮೇನ್ ಸೊ ಇಲ್ಲಿಂದ ಇದು ನೀರು
ಹಾಕ್ತಿಂದ ಈಗ ಅವ್ರು ಹಾಕಿ ಆರು ತಿಂಗಳಾಯ್ತು.
ಹ್ಞೂ
ಅವ್ರ ಏನು ಡಾಕ್ಯುಮೆಂಟ್ಸ್ ಇಲ್ದಲೆ ಹಾಕಿ ಆರು ತಿಂಗಳಾಯ್ತು. ಅವ್ರು ತಗೊಂಡು ಈಗ ಮೊನ್ನೆ ನಾವು ಇದು ಸ್ಟಾಪ್ ಮಾಡಿದಾಗ ಇದಾಗಿದ್ದ ಅವ್ರು ತಗೊಂಡಿದ್ದಾರೆ ಡಾಕ್ಯುಮೆಂಟ್ಗಳು. ಅಲ್ಲಿಂದ ಯಾವ ಯಾವ ಡಾಕ್ಯುಮೆಂಟ್ಸ್ ಇಲ್ಲದೆ ಅವ್ರು ಇಲ್ಲಿಗಲ್ಲಾಗೆ ನಡೆಸ್ತಿದ್ದಾರೆ ಅವರು.
ಹ್ಞೂ
ಇದರಿಂದ ಭಾಳ ತೊಂದರೆನೇ ಆಗ್ತೈತೆ ನಮಗೆ. ಅದೇನು ರೂಲ್ಸ್ ಪ್ರಕಾರ ಏನು ಒಂದು ಐದು ಕಿಲೋಮೀಟ್ರ್ ಆರು ಕಿಲೋಮೀಟ್ರ್ ದೂರ ಇರಬೇಕು ಊರು ಬಿಟ್ಟು.
ಊರು ಬಿಟ್ಟು.
ಇದೊಂದು ಐದು ಐನೂರು ಮೀಟ್ರ್ ಇಲ್ಲ ಅಷ್ಟೇ ನಮ್ಮೂರಿಂದ. ಅದು ಕುಡಿಯೋ ನೀರಿಂದ ಭಾಳ ಸಮಸ್ಯೆ ಆಗ್ತೈತೆ ನಮ್ಮೂರಿಗೆ.
ಹ್ಞೂ
ಹಂಗಾಗಿ ಇದನ್ನು ತೆಗಿಸ್ಲೇಬೇಕು, ಇಲ್ಲಾಂದ್ರೆ ನಾವು ಮುಂದಿನ ದಿನ ಭಾಳ ಭೀಕರವಾಗಿ ಹೋರಾಟ ಮಾಡೇ ಮಾಡ್ತೀವಿ.
ಇಡೀ ಗ್ರಾಮಸ್ಥರೆಲ್ಲ.
ಇಡೀ ಗ್ರಾಮಸ್ಥರು ಕೂಡ ಹೋರಾಟ ಮಾಡೇ ಮಾಡ್ತೀವಿ.
ಅವರು ಓನರ್ ಇದಾರಲ್ಲ ಸರ್, ಅವರು ಅವರು ಮೊದ್ಲಿಗೆ ಬಂದು ಕೇಳಿದ್ರೆ ಏನ್ ಮಾಡ್ಕೊಂತೀರಿ, ನಿಮ್ಮ ಕೈಲಿ ಏನಾಗುತ್ತೆ ಮಾಡ್ಕೊ ಹೋಗ್ರಿ ಅಂತಂತ ಹೇಳೋ ಹೇಳೋದು ದೌರ್ಜನ್ಯ.
ಹ್ಞೂ
ಸಣ್ಣ ಪುಟ್ಟ ಏನಿದ್ದು ಒಳಕ್ ಹೋಗಿ ದೌರ್ಜನ್ಯ ಮಾಡಿಲ್ಲ ಸರ್. ಹಿಂಗೆ ಬಂದಿದ್ರು ಪೇಪರ್ನವರು, ಸಣ್ಣ ಪುಟ್ಟ ಪೇಪರ್ನವ್ರು ಬಂದಿದ್ರು, ಅವ್ರ ಕೈಲಿ ಏನಾಗ್ಲಿಲ್ಲ ಸರ್. ಅವರು ಹಿಂಗೆ ವಿಡಿಯೋ ಮಾಡ್ಕೊಂಡ್ರು ಏನಾಗ್ಲಿಲ್ಲ ಸರ್. ಹಂಗಾಗಿ ಎಲ್ಲರೂ ಏನು ಮನವಿ ಕೊಟ್ಟಿದೀವಲ್ಲ ಸರ್ ನಿಮ್ಮ ಕೈಯಾಕ, ಅವರೆಲ್ಲರೂ ಏನೂ ಆಗಿಲ್ಲ ಸರ್ ಇದುವರೆಗೆ. ಆದ್ರೆ ನಮಗೆ ನ್ಯಾಯ ಬೇಕು ಸರ್ ಅಷ್ಟೇ.
ಐತೆ ಸರ್.
ಎರಡು ಸಾವಿರ ಜನಸಂಖ್ಯೆ ಐತೆ.
ಹೌದು ಸರ್, ಎರಡು ಸಾವಿರ ಜನಸಂಖ್ಯೆ ಒಂದು ಇನ್ನೂರು ಐವತ್ತು ಮುನ್ನೂರು ಮನೆಗಳು ಹಾಕ ಸರ್.
ಒಟ್ಟು ಎಲ್ರಿಗೂ ತೊಂದರೆ ಆಗುತ್ತೆ, ಇಡೀ ಗ್ರಾಮಕ್ಕೆ ತೊಂದರೆ.
ಹೌದು ಸರ್, ಎಲ್ಲರೂ ತೊಂದರೆ ಆಗಿದೆ ಸರ್. ನಮ್ಮ ಗ್ರಾಮಕ್ಕೆ ಇಡೀ ಊರಿಗೆ ತೊಂದರೆ ಆಗಿದೆ ಸರ್.
ಇಡೀ ಊರಿಗೆ ಊರಲ್ಲೇ ಇದನ್ನ ತೆಗಿಸ್ಬೇಕಂಬ ಉದ್ದೇಶ.
ಹೌದು ಸರ್, ಇಡೀ ಊರಿಗೂರೇ ವಿರುದ್ಧವಾಗಿ ನಿಂತಾರೆ ಸರ್.
ಊರಿಗೆ ಊರೇ ಸರ್. ಅದ್ರಾಗ
ಹ್ಞೂ
ಒಬ್ಬರ ಮತ್ತೆ ಈಗ ರೈತರ ಸಂಘದವ್ರು ಬಂದು ಅವ್ರಿಗೆ ಸಪೋರ್ಟ್ ಮಾಡ್ತಾರೆ ಸರ್. ಅವ್ರದ್ದೇನು ಸರ್, ಅವ್ರು ಬೇರೆ ಊರಲ್ಲಿ ಬಂದು ಸಪೋರ್ಟ್ ಮಾಡ್ತಾರೆ, ನಾವೇ ಮಾಡೋಣ, ನಮಗೆ ಸಪೋರ್ಟ್ ಮಾಡೋದು ಸರ್ ರೈತರಿಗೆ. ಅದನ್ನ ಬಿಟ್ಟು ನಾನು ಬೇರೆ ಸಪೋರ್ಟ್ ಮಾಡ್ತಾನೆ ಹೆಂಗೆ ಸರ್?
ಹ್ಞೂ
ಸಮಸ್ಯೆಗಳು ಇರೋ ನಮ್ಮೂರಿಗೆ ಸರ್, ಬೇರೆ ಊರಿಗೆ ಹೌದಾ ನೋಡಿ ಸರ್.
ಸರ್, ಅವ್ರು ದುಡ್ಡು ಕೊಟ್ಟವ್ರು.
ಮತ್ತೆ ಇಲ್ಲಿ ನಮಗೆ ಜನ ಮಾಡ್ತಾರೆ ಸರ್. ಅವ್ರು ಕಳಿಸಿ ನೋಡಿ ತಿಳಿದು ನಿಮಗೆ ಹೇಳ್ತೀವಿ ಅಂತ ಹೇಳಿದ್ರು. ಅವರು ಕೂಡ ಇನ್ನೂ ಬಂದಿಲ್ಲ ಸರ್. ಹೇಳಿ ಬಂದು ಅವ್ರು ಒಂದು ವಾರ ಕಳಿಸಿ ಅಂದ್ರೆ ಒಂದು ತಿಂಗಳು ಸರ್ ಅವ್ರು ಹೇಳಿ, ಅವ್ರು ಕೂಡ ಬಂದಿಲ್ಲ ನಮ್ಮಲ್ಲಿನ. ಒಟ್ಟು ನಮ್ಮ ಸ ನಮ್ಮ ಸಮಸ್ಯೆನೇ ಕೇಳಾರ್ದಂಗೆ ಸರ್ ಇದು. ಇದೊಂದು ಬಡ ಹಳ್ಳಿ, ಇದು ಮೊದಲ ಬಸ್ಸಿನ ವ್ಯವಸ್ಥೆಗಳು ಸರಿಯಾದ ಟೈಮಿಗೆ ಯಾವತ್ತೂ ಬರಲ್ಲ. ಒಂದೇ ಒಂದು ಬಸ್ ಬರುತ್ತೆ, ಅದು ಬೆಳಗ್ಗೆ ಹತ್ತು ಗಂಟೆಗೆ ಬರ್ತಾನೆ ಇಲ್ಲಿಗೆ ನಮ್ಮೂರಕ್ಕೆ. ಸ್ಕೂಲ್ ಹುಡುಗರು ಹೋಗೋದು ಒಂಬತ್ತುವರೆಗೆ, ಕಮ್ಮಿ ಅಂದ್ರೆ ಒಂದು ಅರವತ್ತು ಎಪ್ಪತ್ತು ಹುಡುಗರು ಹೋಗ್ತಾರೆ ಸರ್ ನಮ್ಮ ಊರಲ್ಲಿದ್ದ ಕೊಟ್ಟೂರಿಗೆ. ಅದೇ ರೀತಿ ಇಲ್ಲಿದ್ದ ಐದು ಕಿಲೋಮೀಟರ್ ಆಗುತ್ತೆ ಕೊಟ್ಟೂರು. ಅದು ಕೂಡ ಸರಿಯಾದ ವ್ಯವಸ್ಥೆ ಇಲ್ಲ ನಮಗೆ. ಇಲ್ಲ ಸರ್, ಭಾಳ ಸಮಸ್ಯೆಗಳು ನಮ್ಮೂರಲ್ಲಿ. ಆ ಸಮಸ್ಯೆ ನಡಕ್ಕೆ ಮತ್ತೆ ಇದೊಂದು ಸಮಸ್ಯೆ ಆಯ್ತು ಸರ್. ಈಗ ಇದು ಆರೋಗ್ಯ ತೊಂದರೆ ಭಾಳ ಐತೆ ಸರ್.
ಆರೋಗ್ಯ ಹಿತದೃಷ್ಟಿ ಇದೆ. ಯಾಕಂದ್ರೆ ಸರಿಯಾದ ವೆಹಿಕಲ್ಸ್ ಇಲ್ಲ ಹೋಗಕಂದ್ರೆ ನಾವು ಈಗ ಮಧ್ಯರಾತ್ರಿಗೆ ಏನು ಪ್ರಾಬ್ಲಮ್ ಆತ ಎಲ್ಲಿ ಸರ್ ನಾವು ಯಾರು ಹೇಳಾರಲ್ಲ ಕೇಳಲ್ಲ, ಹೌದಾ? ಸರಿಯಾದ ಬಸ್ ವ್ಯವಸ್ಥೆ ಇದ್ರೆ ಬಿಡು ಗಡ ಹೋಗಿ ಬರ್ತೀವಿ ಅನ್ಬೋದು, ಅದು ಕೂಡ ಇಲ್ಲ.
ರೂಲ್ಸ್ ಪ್ರಕಾರ ಅವ್ರು ದೂರ ಹಾಕ್ಯಬೇಕು, ಒಂದು ನಾಲ್ಕು ಕಿಲೋಮೀಟ್ರ್ ಹಂಗೆ ಹಾಕ್ಯಬೇಕು.
ಹ್ಞೂ
ಊರುಗಳು ಬಿಟ್ಟು ಇವ್ರು ಇಲ್ಲಿ ಹಾಕ್ಯಂಡು ಹಿಂಗೆ ಮಾಡಿದ್ರೆ ಏನು ಮಾಡೋದು?
ಇನ್ನೂ ನಮ್ಮೂರ ಬರೀ ಎಂಬತ್ತೈದು ನೀರು ಬರ್ತದೆ, ಒಳ್ಳೆ ಕುಡಿಯೋ ನೀರು ಮಾತ್ರ ಒಳ್ಳೆ ನೀರು ಐತಿ. ಈಗ ಒಳ್ಳೆ ನೀರು ಹೋದ್ರೆ ನಾವು ಮನುಷ್ಯನ ಅರ್ಧ ಜೀವನ ಇರೋದು ನೀರಿನಿಂದ, ಮನುಷ್ಯನ ಬದುಕಿದ್ರೆ ಅರ್ಧ ನೀರಿನಿಂದ, ಊಟ ಸೆಕೆಂಡ್ರಿ ಸರ್ ಅದು, ಹೌದಾ?
ಮೇನ್ ನೀರಿಂದ ಮೇನ್ ನಮಗೆ. ಕೆಟ್ಟಿದ್ದು ನಾವು ತಕ್ಕಂತೀವಿ ಅಂದ್ರೆ ಏನು ಮಾಡೋದು ನಾವು?
ಹಿಂಗಾಗಿ ಸರ್ ಈಗ ಸಿ ಎಸ್ ಅಧಿಕಾರಿಗಳು ಬಂದು ವಿಸಿಟ್ ಕೊಟ್ಟಾಗ ಸರ್, ಪಾಪ ಅವ್ರು ವಿಸಿಟ್ ಕೊಟ್ಟೋಗಿ ಅವ್ರು ಏನು ಮಾಡೋಕ್ಕದನ್ನೆಲ್ಲ ಮಾಡ್ಯಾರ.
ಅವ್ರು ನೀರು ಕೆಟ್ಟಿದ್ದು ತಕ್ಕಂದ್ರೆ ಎದಕ್ಕೆ ಬರ್ತಾರೆ?
ನೆಕ್ಸ್ಟ್ ಮತ್ತೆ ಈಗ ನಾವು ಇನ್ನೂ ಸರ್ ಭೇಟಿ ಆಗ್ಬೇಕು ಸರ್ ಹೋಗಿ ಅವ್ರನ್ನ ಅವ್ರನ್ನ ಭೇಟಿ ಆಗಿಲ್ಲ ಸರ್ ನಾವು, ಸುಳ್ಳು ಆಗಿ ಅವ್ರು ಬಂದರೆ ಭೇಟಿ ಆಗ್ತೀವಿ ಸರ್ ನಾಳೆ ಹೋಗಿ. ಮತ್ತೆ ಇಷ್ಟು.
ಕೊಟ್ಟೂರು ಪಟ್ಟಣ ಪಂಚಾಯತಿ ಈ ಮುರೂರು ಎಂಬ ಗ್ರಾಮದ ಇವತ್ತು ಗ್ರಾಮಸ್ಥರು ಅನ್ಯಾಯ ಆಗತ್ತಂತಂದು ಸೌತೆ ಸೀಡ್ಸ್ ಕಂಪನಿ ಹಾಕಿದ್ದಾರೆ. ಅವ್ರಿಗೆ ಏನು ಅನ್ಯಾಯ ಆಗತ್ತಂತ ಕೇಳಿ. ಯಜಮಾನ್ರೆ, ನಿಮ್ಮ ಹೆಸರೇನು?
ಬಸಪ್ಪ.
ಬಸಪ್ಪ, ನಿಮ್ಗೆ ಏನು ತೊಂದರೆ ಆಗತ್ತೆ ಇಲ್ಲಿ?
ಇಲ್ಲಿ ಸೌತೆಕಾಯಿ ಸೀಡ್ಸು ಊರು ಬಗ್ಲಾಗೈತೆ ಸರ್, ಒಂದು ಅರ್ಧ ಫರ್ಲಂಗ್ ಆಗುತ್ತೆ ಶಾಲೆ ನಮ್ಮ ಊರು. ಈ ಕಡೆ ಒಂದು ಐತಿ ಶಾಲೆ, ಎದುರುಗಡೆ ಇಲ್ಲಿ ಅದಾವ ಎರಡು ಎರಡು ಶಾಲೆ ಅದಾವ ಸರ್.
ಅಂದರೆ ಸಣ್ಣ ಮಕ್ಕಳ ಶಾಲೆ ಇಲ್ಲೇ ಅದಾವ,
ಸರ್ಕಾರಿ ಶಾಲೆ.
ಈ ಕಡೆ ಒಂದು ಐತಿ, ಈ ಕಡೆ ಒಂದು ಐತಿ.
ಸರ್ಕಾರಿ ಶಾಲೆಗಳು.
ಸರ್ಕಾರಿ ಶಾಲೆ ಸರ್. ಸೆಂಟ್ರಲ್ ಪ್ಲೇಸ್ ಇವ್ರು ಹಾಕಿದ್ದಾರೆ. ನಾವು ಅವ್ರಿಗೆ ಮೊದಲೇ ಹೇಳಿದ್ದೇವೆ, ಹಾಕ್ಬೇಡ್ರಿ, ಇಲ್ಲಿ ತೊಂದರೆ ಆಗುತ್ತೆ, ನಮ್ಗೆ ಕುಡಿಯೋ ನೀರಿನ ತೊಂದರೆ ಆಗುತ್ತೆ, ನೀರು ಉಪ್ಪಾಗಿ ಆಮೇಲೆ ನಮಗೆ ನೀರು ಭಾಳ ತೊಂದರೆ ಆಗುತ್ತೆ, ನೀರು ಇರೋದು ಇಲ್ಲಿ ಮೇಲೆ ಅದಾವೆ ಸರ್, ಒಂದು ನೂರು ಅಡಿ ಒಳಗೆ ಸಿಗ್ತಾವೆ ನೀರು ನಮಗೆ. ಹಂಗಾಗಿ ನಮ್ಗೆ ತೊಂದರೆ ಆಗುತ್ತೆ, ಹಾಕ್ಬಾರ್ದು ಅಂತ ನಾವು ಹೇಳಿ ಸರ್. ಊರಿಗೆ ಹೋಗಿ ಅವ್ರಿಗೆ ಹೇಳಿ ಅದಾಗತ್ತೆ. ಆದ್ರೆ ಅವ್ರು ಮತ್ತೆ ಅಟಿ ಮಾಡಿ ಹಾಕಿದ್ದಾರೆ.
ಅವ್ರ ಹಾಕಂತ ಯಜಮಾನ ಹೆಸರೇನು? ಸೌತೆ ಸೀಡ್ಸ್ ಕಂಪನಿ ಚೇತನ್ ಕುಮಾರ್.
ಚೈತನ್ಯ
ಚೇತನ್, ಯಾವ ಊರು?
ಚಪ್ಪಲಿ ಚಪ್ಪಲಿ ಅವ್ರದ್ದು.
ಚಪ್ಪರದಳ್ಳಿ. ಚಪ್ಪರದಳ್ಳಿ.
ಅವ್ರು ಹೇಳಿ ಸರ್, ಹೇಳಿ ಕಸೆಗೆ ಹಾಕಿದ್ದಾರೆ ಅವರು. ನಮಗೆ ತೊಂದರೆ ಆಗುತ್ತೆ ಸರ್, ಇಲ್ಲಿ ಯಾವ ಕಾರಣಕ್ಕೆ ಇರಂಗಿಲ್ಲ, ತೆಗಿಬೇಕು ನಮಗೆ.
ತಹಶೀಲ್ದಾರ್ಗೆಲ್ಲ ಕೊಡಿ.
ತಹಸೀಲ್ದಾರ್ಗೆ ಅರ್ಜಿ ಕೊಟ್ಟಿವಿ, ಎಲ್ಲರಿಗೆ ಅರ್ಜಿ ಕೊಟ್ಟಿವಿ, ಆದ್ರೂ ನಾವು ಅದು ಏನು ನಮಗೇನು ಇದಾಗಿಲ್ಲ.
ತಹಸೀಲ್ದಾರ್ಗೆ ಅರ್ಜಿ ಕೊಟ್ಟಿದ್ರಲ್ಲ, ಏನಂದ್ರೆ ಅಧಿಕಾರಿಗಳು?
ರೆಸ್ಪೆಕ್ಟ್ ಮಾಡಿಲ್ಲ ಸರ್, ನೋಡೋಣ ಅಂತ ಹೇಳಿದಾರೆ ಅವರು. ಆಮೇಲೆ ಅವರು ಇದು ಮಾಡಿಲ್ಲ.
ನೆಕ್ಸ್ಟ್ ಹೋದ ಸಂಬಂಧ ಇಲ್ಲ ಅಂತ ಹೇಳಿದ್ರು.
ಅವ್ರು ನಮ್ಗೆ ಅಷ್ಟು ಸಂಬಂಧ ಆಗಲ್ಲ, ನೀವು ಮುಂದೆ ಕೊಡ್ರಿ ಅಂತ ಹೇಳಿ ಹೇಳಿದಾರೆ.
ನಿಮಗೆ ಈಗ ಇದರಿಂದ ತೊಂದರೆ ಆಗ್ತಕ್ಕಂಥದ್ದು ಏನನ್ನ?
ಹ್ಞೂ ಐತೆ, ನೀರಿನ ತೊಂದರೆ ಆಗುತ್ತೆ ನಮಗೆ, ಪರಿಸರ ಉರಿ ತೊಂದರೆ ಆಗುತ್ತೆ, ವಾಸನೆ ಬರ್ತದೆ ನೋಡ್ರಿ, ಸ್ಮೆಲ್ ಒಳಗೋಡ್ರಿ, ಬೋರ ಸ್ಮೆಲ್ ಬರ್ತದೆ.
ವಾಸನೆ ಸ್ಮೆಲ್ ಸ್ಮೆಲ್ ಬರುತ್ತೆ.
ಅವ್ರಿಗೆ ಬೀಗ ಹಾಕಿದಾರ,
ಈ ಆಸ್ಪತ್ರೆಗೆ ನನ್ನ ಅಲೆದಾಟ ಆಗೈತೆ ಇದರಿಂದ.
ಸ್ಟಾರ್ಟ್ ಆಗ್ಯಾವ್ರಿ, ಅಂಗಡಿ ಕೆಮ್ಮು ಆಗಿದೆ ಸರ್. ಹ್ಞೂ ಹ್ಞೂ ಸ್ಮೆಲ್ ಆಗತ್ತೆ, ಪೂರ ಸ್ಮೆಲ್ ಆಗತ್ತೆ.
ಇದರಿಂದ ಈ ಸ್ಮೆಲ್
ಗಾಳಿ ಬಂದ್ಬಿಟ್ರೆ ಪೂರ ಆಗುತ್ತೆ. ಹಿಂಗೆ ಬಂದರೆ ಈ ಕಡೆ ಸಾಲಿಗೆ ಹೋಗುತ್ತೆ, ಈ ಕಡೆ ಬಂದರೆ ಈ ಕಡೆ ಸಾಲಿಗೆ ಹೋಗುತ್ತೆ ಅದು ಗಾಳಿ.
ಹಿಂದೆ ಮುಂದೆನೂ ಶಾಲೆ ಇದೆ.
ಎರಡು ಕಡೆಗೆ ಅದಾವ ಸರ್ ಶಾಲೆ.
ಈ ಸ್ಮೆಲ್ ಇರೋದ್ರಿಂದ ಊಟ ಮಾಡಕ್ ಸತಿ ನಿಮ್ಗೆ ಆಗೋದಿಲ್ಲ.
ತೊಂದರೆ ಸರ್, ಸ್ಮೆಲ್ ಇರೋದು ತೊಂದರೆ ಸರ್, ಫುಲ್ ವಾಸನೆ ಬರುತ್ತೆ ಒಳಗಡೆ.
ಬಂದ್ ಬಂದ್
ತಗೊಳ್ದೇನೆ ಹಾಕೊಂಡು ಮಾಡಿದ್ದಾರೆ. ಇದ್ರ ಬಗ್ಗೆ ತಹಶೀಲ್ದಾರ್ಗೆ ಹೋಗಿ ಹೇಳಿದ್ರು, ಮತ್ತೆ ಮೊನ್ನೆ ಸಿ ಎಸ್ ಸಾಹೇಬ್ರು ಕೂಡ ಬಂದಿದ್ರು. ಅವರು ಕ್ರಮ ಕೈಗೊಳ್ತಂತಂದು ಬಂದು ಅದ್ರ ಬಗ್ಗೆ ಕ್ರಮ ಕೈಗೊಂಡು ಮೂರು ದಿನ ಬಾಗಿಲು ಕೂಡ ಹಾಕಿದ್ರು. ಮತ್ತೆ ಅದಾದ್ಮೇಲೆ ಮತ್ತೆ ರೈತರ ಸಂಘ, ಆ ಸಂಘ, ಈ ಸಂಘ ಅಂತ ಹೇಳ್ಬಿಟ್ಟು ನಮ್ಮೂರ ರೈತರ ಸಂಘ ಅಂತ ಒಬ್ರಿದ್ದಾರೆ.
ಯಾರು ಒಬ್ಬರೇ ಇಲ್ಲ ಸರ್, ಯಾರಿಲ್ಲ
ಅದರಿಂದ ಮತ್ತೆ ಬೇರೆ ಬೇರೆ ಊರಲ್ಲೆಲ್ಲ ಕರ್ಕೊಂಬಂದು ಸೈನ್ ಮಾಡಿಸ್ಕೊಂಡು ಓಪನ್ ಮಾಡ್ಕೊಂಡಿದ್ದಾರೆ.
ಸರಿ,
ಈಗ ಸಮಸ್ಯೆ ಆಗ್ತಿರೋದು ನಮ್ಮೂರಿಗೆ, ಅನ್ಯಾಯ ಆಗ್ತಿರೋದು ನಮ್ಮೂರಿಗೆ.
ಬೇರೆ ಊರಿಗೆ ಸಂಬಂಧ ಇಲ್ಲ ಅವ್ರು.
ಬಟ್ ಈಗ ಬೇರೆ ಊರವ್ರು ಸೈನ್ ಮಾಡಿಬಿಟ್ರೆ ಓಪನ್ ಮಾಡೋಕ್ಕೆ ಅದು ಅವಕಾಶ ಇರುತ್ತಾ?
ಅಂದರೆ ನಿಮ್ಮ ಎಲ್ಲ ಗ್ರಾಮದವ್ರದ್ದು ವಿರೋಧ ಇದೆ, ನಿಮ್ಮ ಗ್ರಾಮದವ್ರದ್ದು ಎಲ್ಲರದ್ದು ವಿರೋಧ ಇದೆ.
ಹಾಂ, ಎಲ್ಲರದು.
ಎಲ್ಲರೂ ಇರೋದು.
ಈಗ ಬೇರೆ ಯಾರೋ ಸೈನ್ ಮಾಡಿಬಿಟ್ರೆ, ಓಪನ್ ಮಾಡ್ಬಿಟ್ರೆ ಹೆಂಗ್ ಸರ್ ಇದು? ಆಗ್ತಾ ಇರೋದು ಅನ್ಯಾಯ ನಮ್ಮೂರಿಗೆ.
ಹ್ಞೂ ಹ್ಞೂ
ಅದಕ್ಕೆ ನಾವು ನ್ಯಾಯ ಕೊಡಿಸ್ಬೇಕಂತ ಕೇಳ್ತಾ ಇದ್ದೀವಿ.
ಈಗ ರೈತರ ಸಂಘದವ್ರು ಅಂದ್ರೆ ರೈತರ ಪರವಾಗಿರ್ಬೇಕು ಸರ್. ಅವ್ರು ರೈತರ ವಿರೋಧವಾಗಿ ಮಾಡ್ತಕ್ಕಂಥ ಸರ್. ಇಲ್ಲಿದ್ದ ನಮ್ಮೂರು ಇರೋದು ಅರ್ಧ ಕಿಲೋಮೀಟರ್ ಅಷ್ಟೇ, ಅದೇನು ಭಾಳ ಅಲ್ಲ. ಸ್ಕೂಲ್ ಮಕ್ಳಿಗೆ ಭಾಳ ತೊಂದರೆ ಆಗುತ್ತೆ. ಅದರಿಂದ ಏನಾಕತ್ತಂದ್ರೆ ಇಲ್ಲಿ ಪರಿಸರ ಸಂಪನ್ಮೂಲ ಕೆಟ್ಟಕ್ಕೂ ಎಲ್ಲ ರೈತರು ರೇಷ್ಮೆ ಕಂಡ್ರೆ ಸರ್. ಇರೋದು ಸಣ್ಣ ಗ್ರಾಮ ಇದು. ಒಂದು ಬೇಡ ಅಂದ್ರೆ ಒಂದು ಇಪ್ಪತ್ತು ಮೂವತ್ತು ಮೀಟರ್ ಇರ್ಬೋದು ಅನ್ಕೊಂಬಿಟ್ರೆ ಅಷ್ಟೇ, ಇನ್ನೂರು ಇನ್ನೂರು ಮೀಟ್ರ್ ಮುನ್ನೂರು ಮೀಟ್ರ್ ಅಷ್ಟೇ. ಅದಕ್ಕಿಂತ ಹೆಚ್ಚಿಗೆ ಅಂತ ಎಲ್ಲೇ ಅಲ್ಲಿ ಇದೆ. ಈ ರೋಡ್ ಅವ್ರ ರೋಡ್ ಇರೋದು ಒಂದೂವರೆ ಕಿಲೋಮೀಟರ್ ಅಂತ ಕೊಟ್ಟರು. ಸರ್ವೆ ಮಾಡಿ ಒಂದೂವರೆ ಕಿಲೋಮೀಟರ್ ಬರೋದಿಲ್ಲ. ಹಂಗಾಗಿ ಈಗೆಲ್ಲ ಆಲ್ ಆಲ್ರೆಡಿ ಊರಲ್ಲಿ ಮಕ್ಕಳಿಗೆ ಹುಡುಗಿಗೆ ಎಲ್ಲರಿಗೂ ಸಮಸ್ಯೆಗಳು ಕಾಡ್ತಾ ಇದೆ ಸರ್. ಈಗ ಅದೀಗ ಹಾಕಿರೋದು ಈಗ ಏನು ಮಾಡ್ತಾರೆ ಅಂದ್ರೆ ವೇಸ್ಟೇಜ್ ಸ್ಟಾಕೇಜ್ ನೀರು ತಗೊಂಡೋಗಿ ದನ ಕಡೆ ನೀರು ಕುಡಿತಾವಲ್ಲ ಅಲ್ಲಿ ಹಾಕ್ತಾ ಇದ್ದಾರೆ ಸರ್.
ಅಲ್ಲಿ ಚೆಲ್ತಾರ ನೀರು.
ಹೊರಗಡೆ ಹೊರಗಡೆ ಜಂಪ್ ಮಾಡ್ತಾರೆ. ಇಲ್ಲಿ ಮಾಡಿದ್ರೆ ಸಡನ್ಲಿ ಊರಿ ಊರಿಗೆ ಗೊತ್ತಾಕತಿ ಸ್ಮೆಲ್ ಬರುತ್ತೆ.
ಕುರಿ ದನ ಕುಡಿಯೋಕೆ ತೊಂದರೆ ಆಗುತ್ತೆ.
ನಾವೆಲ್ಲ ಲೈಸೆನ್ಸ್ ತಗೊಂಡು ಅದಾದ್ಮೇಲೆ ಬೇಕಾದ್ರೆ ಇಲ್ಲೇ ಮಾಡ್ಕೊಂಡು ಸದ್ಯಕ್ಕೆ ಹೋಗಿ ಹೊರಗಡೆ ಇದು ಮಾಡ್ತಾ ಇದ್ದಾರೆ ಸರ್, ರಿಮೂವ್ ಮಾಡ್ತಾ ಇದ್ದಾರೆ ಅವರು. ಎಲ್ಲ ಕೆಮಿಕಲ್ಸ್ ಹಾಕಿ ಬಳಸೋದು. ವಿನೆಗರ್ ಹಾಕ್ತಾರೆ, ವಿನೆಗರ್ ಹಾಕೋದೇ ಇಲ್ಲ ಅವರು. ವಿನೆಗರ್ ಸಾಲ್ಟ್ ಅಂತ ನಮ್ಮಿದ್ರಿಗೆ ವಿನೆಗರ್ ಹಾಕೋದಿಲ್ಲ. ವಿನೆಗರ್ ಹಾಕಿದ್ರೆ ತಿಂಗಳ ಗಂಟೆ ಕೊಳೆ ಹಾಕೋದಿಲ್ಲ ಸರ್ ಅವ್ರು. ಯಾರು ಒಂದು ಬಂದು ಕೊಳೆ ಹೋಗಿದ್ರೆ ನಡೀತದೆ ಸರ್ ಮಾಲು. ಸೌತಿ ಇದು ಮಿಡಿ ಸೌತೆಕಾಯಿ ತರ್ತಾರೆ, ಸಣ್ಣ ಕೋಳಿ ಎಕ್ಸ್ಪೋರ್ಟ್ ಮಾಡಿದ್ರೆ ನಮಗೇನು ತೊಂದರೆ ಇದ್ದಿಲ್ಲ. ಸಾವಿರಾರು ಡ್ರಮ್ಗಳಿಟ್ಟು ಅದನ್ನ ವಿನೆಗರ್ ಹಾಕ್ತೀವಿ ಅಂತಾರೆ. ಬೇರೆ ಕೆಮಿಕಲ್ಸ್ ಹಾಕಿ ಕೊಳೆ ಹಾಕಿ ಆ ಸ್ಮೆಲ್ ಬಂದಿಂದ ಆಮೇಲೆ ಎತ್ತಾಕ್ತಾರೆ ಸರ್.
ಆರೋಗ್ಯ ಅಧಿಕಾರಿಗಳಿಗೆ ಏನು ತಿಳಿಸಿದ್ರ ಈ ಥರ ಹಿಂಗಾಗಿ ಸ್ಮೆಲ್ ಅವರು?
ಇಲ್ಲ ಸರ್, ಎಲ್ಲ ಮತ್ತೆ ಡಿ ಸಿ ಆಫೀಸಿಗೆ ಕೂಡ ಒಂದು ಅರ್ಜಿ ಕೊಟ್ಟಿವಿ ಸರ್ ನಾವು. ಆಮೇಲೆ ಸಿ ಎಸ್ ಅಧಿಕಾರಿಗಳು ಬಂದು ನೋಡ್ಯಾರ ಸರ್. ಅವ್ರು ನಾವು ಸ್ಟಾಪ್ ಮಾಡ್ತೀವಿ ಇಮಿಡಿಯೇಟ್ಲಿ ಅಂತ ಹೇಳಿದ್ರು. ಒಂದು ಮೂರು ದಿನ ಸ್ಟಾಪ್ ಮಾಡಿದ್ರು. ಈಗ ಇನ್ನೇನು ಯಾರು ಬೇರೆ ಸಂಘದವರೆಲ್ಲ ಕರ್ಕೊಂಬಂದು ಇವ್ರು ಹಿಂಗೆ ರೈತರ ಸಂಘ ಅಂತ ರೈತರ ವಿರೋಧವಾಗಿ ಕೊಟ್ಟಾರ ಸರ್ ಅವ್ರಿಗೆ. ನಾವು ಅವ್ರ ಮೇಲೆ ಕೇಸ್ ಹಾಕಿ ರೆಡಿ ಇದೀವಿ ಸರ್. ನಾವೀಗ ರೈತ ಸಂಘದ ಮೇಲೆ ಫಸ್ಟ್ ಆಫ್ ಆಲ್ ಕೇಸ್ ಹಾಕ್ತೀವಿ ಸರ್ ನಾವೀಗ. ಈ ಗಣಪನ ಹಬ್ಬ ಇರೋದ್ರಿಂದ ಟೆನ್ಷನ್ ಸರ್ ಬಿಸಿ ಇರ್ತಾರೆ ಅಂತ ಹೇಳಿ ಅವ್ರು ನಾಳೆ ಬಾ ಅಂದ್ರೆ ನಾವು ನಾಳೆ ಹೋಗಕ್ಕೆ ರೆಡಿ ಇದೀವಿ ಸರ್ ನಾವೀಗೆಲ್ಲ. ಅಕಸ್ಮಾತ್ ನಾವು ಇಲ್ಲಿ ಬಗೆಹರಿಲಿಲ್ಲ, ಬಗೆಹರಿವಲ್ಲ ಸರ್. ಈಗಲೇ ತಾಲೂಕಾ ಇವನು ಇ ಆಫೀಸರ್ ಕೂಡ ಬಂದರೆ ಆಗಲಿಲ್ಲ, ಅವ್ರ ಕೈಲಿ ಆಗಲಿಲ್ಲ. ಸಿ ಎಸ್ ಅಧಿಕಾರಿಗಳು ಬಂದರೆ ಅವ್ರ ಕೈಲಿ ಆಗಲಿಲ್ಲ. ನಾವು ನೆಕ್ಸ್ಟ್ ನಾಳೆ ಡಿ ಸಿ ಆಫೀಸ್ಗೆ ಹೋಗಂತ ಇದೀವಿ ಸರ್ ನಾವು. ಮುಂದಿನ ಕ್ರಮ ಮತ್ತೆ ಅವರೆಲ್ಲ ನಮಗೆ ಒಟ್ಟು ನಮ್ಮೂರಿಗಂತ ಅನ್ಯಾಯ ಆಗ್ತಿರೋದಂತೂ ಇದು ಪಕ್ಕ ಇದಾಗಿದೆ ಸರ್. ಸುತ್ತಮುತ್ತ ಇರೋ ಅಧಿಕಾರಿಗಳಿಗೆಲ್ಲ ರೆಸ್ಪಾನ್ಸ್ ಇಲ್ಲ ಸರ್ ಅವರು. ಅವ್ರಿಗೆ ಕೊಟ್ಟ ಮಾಲೀಕ ಕೊಟ್ಟ ರೆಸ್ಪಾನ್ಸ್ ನಮಗೆ ಕೊಡ್ತಾ ಇಲ್ಲ ಹಳ್ಳಿ ಜನಕ್ಕೆ. ಅವನೇನಪ್ಪ ಅವ್ರಿಗೆ ತಿಳಿಸಿದಂಗೆ ಮಾಡ್ಕೊಂತ ಹೋಗ್ತಾರೆ. ಬಂದು ಸರ್ವೆ ಮಾಡಿ ಕೂಡ ಹೋಗ್ಯಾರ, ಬಟ್ ಯಾವುದೇ ಕ್ರಮ ಕೈಗೊಂಡಿಲ್ಲ ಸರ್. ಅಟ್ಲೀಸ್ಟ್ ಒಂದು ಮೂರು ದಿನ ಆಗಲಿ ಬಂದ್ ಮಾಡೋಂತ ಇದೆ, ಬರೀ ಮೂರು ದಿನ ಮಾಡಿರಿ ಸರ್. ಅಲ್ಲಿಗೆ ಮತ್ತೆ ಫ್ಯಾಕ್ಟ್ರಿ ಆದ ಸರ್. ಅದು ಯಾವುದೋ ಬಗ್ಲಿಲ್ಲ ಅಂದ್ರೆ ನಾವಂತೂ ಊರಲ್ಲೆಲ್ಲ ಜನ ಬಂದು ಇಲ್ಲಿ ಸ್ಟ್ರೈಕ್ ಮಾಡೋದಂತ ಸರಿ ಸರ್. ಮುತ್ತಿಗೆ ಹಾಕಿ ಯಾವ ಗಾಡಿನೂ ಒಳಗೆ ಬಿಡಲ್ಲ, ಏನೂ ಮಾಡಲ್ಲ ಸರ್. ನಾವು ಇಲ್ಲಿ ಬಂದು ಎಲ್ಲರೂ ಊರ ಜನ ಅದು ಎಷ್ಟು ದಿನ ಆಗಲಿ ಆಗಲಿ ಸರ್, ನಾವು ಇಲ್ಲೇ ಕೂತಂತೀವಿ. ನಮಗೆ ಊಟ ಬೇಡ, ನೀರು ಬೇಡ, ನಿದ್ರೆ ಏನೂ ಬೇಡ, ಯಾಕಂದ್ರೆ
ಹೆಣ್ಣು ಗಂಡು ಎಲ್ಲ ಬಂದು.
ಎಲ್ಲ ಬಂದು ಎಲ್ಲ ಒಂದ್ಸಲ ಬಂದು ಹೋಗಿ ಸರ್ ಎಲ್ಲರೂ.
ಹೌದು ಎಲ್ಲ ಬಂತು ಸರ್. ಪ್ರತಿ ಊರು ಗ್ರಾಮದವ್ರು ಎಲ್ಲರೂ ಬಂದು ಕೂಡ್ತೀವಿ ಸರ್ ನಾವಿಲ್ಲಿ. ನಮ್ಮ ಊರು ಗ್ರಾಮ ಏನೈತೆ ಸರ್, ಫಸ್ಟ್ ಆಫ್ ಆಲ್ ಆಗ್ತದೆ ನಮ್ಮ ಊರಿಗೆ ತೊಂದರೆ. ಸುತ್ತಮುತ್ತ ಎಲ್ಲ ಊರು ಎರಡು ಕಿಲೋಮೀಟರ್ ಸರ್. ನಮ್ಮ ಊರು ಇರೋದು ಬರೀ ಅದೇ ಐನೂರು ಮೀಟ್ರ್ ಕೂಡ ಇಲ್ಲ ಸರ್ ನಮ್ಮ ಊರು ಇರೋದು. ಅಕ್ಕಪಕ್ಕ ರೇಷ್ಮೆಗಳು ಎಲ್ಲ ಹಾಕೊಂಡಾರ, ಭಾಳ ತೊಂದರೆ ಆಕ ಸರ್ ಇದ್ರ. ನಾವು ಹೇಳಬಾರ್ದೆಲ್ಲ ಅಧಿಕಾರಿಗಳಿಗೆ ಹೇಳಿವಿ. ಈ ತಹಸೀಲ್ದಾರ್ ತಗೋದ್ರೆ ಏನೋ ನಮ್ಮ ಇಲಾಖೆಗೆ ಬರಲ್ಲ ಅಂತ ಹೇಳಿ ಇವ ಹತ್ರ ಕಳಿಸಿದ್ರು. ಅಲ್ಲಿ ಅವ್ರು ಏನಾದ್ರು ರೈತರ ಸ ಅವ್ರ ರೈತ ಸಂಘ ಕಾರ್ಯ ಕಳಿಸಿ ಅವ್ರಿಗೆ ನಮಗೆ ರಾಜಿ ಮಾಡಿ ನಿಮಗೆ ತೊಂದರೆ ಆಗಲ್ಲ ಅಂತ ಹೇಳಿ ಇದು ಮಾಡಕ್ ನಮ್ಮ ನಮ್ಮ ಮನ ಮನವರಿಕೆ ಮಾಡಕ್ ನೋಡಿದ್ರು, ಆಗಲಿಲ್ಲ ಅದು. ನಾವು ಬಗ್ಲದ ಕಾಲಕ್ಕೆ ಇದು ಮತ್ತೆ ಏನೋ ಅಧಿಕಾರಿಗಳು ಅವ್ರ ಏನು ಸಪೋರ್ಟ್ ಮಾಡ್ರೆ ಗೊತ್ತಿಲ್ಲ ಸರ್ ಅದನ್ನ.
ಪಂಚಾಯತಿ.
ಹಂಗಾಗಿ ಗ್ರಾಮ ಪಂಚಾಯತಿಯವರು ಕೂಡ ಕೊಟ್ಟಿವಿ ಸರ್ ಮನವಿನ. ಅವರು ಬಂದು ಸ್ಟಾಪ್ ಮಾಡ್ತಾರೆ, ನಮಗೂ ರೆಸ್ಪೆಕ್ಟ್ ಕೊಟ್ಟಾಗ್ಯಾರ ಸರ್. ಅವರು ಒಂದು ವಾರದ ಮಟ್ಟಿಗೆ ಕೊಟ್ಟರೆ ಬರೀ ಮೂರೇ ದಿನ ಮಾಡಿದ್ದು ಸರ್ ಅದು. ಅದು ಮೂರು ದಿನ ನೈಟ್ ಮಾಡ್ಯಾರ ಸರ್, ಡೇ ಅಷ್ಟೇ ಬಂದ್ ಮಾಡ್ಯಾರ, ನೈಟೆಲ್ಲ ಕೆಲಸ ಮಾಡ್ಯಾರ. ನೈಟ್ ಬಂದು ನೋಡೋಕ್ಕಾಗಿಲ್ಲ ನಮ್ಮ ಕೈಲಿ. ಹಂಗಾಗಿ ಇದು ಮಾಡ್ತೀವಿ ಸರ್. ನಮಗೆ ಒಟ್ಟು ನಿಮ್ಮ ಮುಖಾಂತರ ಅಲ್ಲಿ ನಮಗೆ ಒಳ್ಳೇದಾಗ ಸರ್. ಈಗ ಬಂದು ರೆಸ್ಪಾನ್ಸ್ ಮಾಡಿ ನೀವು ಅಧಿಕಾರಿಗಳು ಎಲ್ಲ ಗೊತ್ತಾಗ್ಬೇಕು ಸರ್ ಎಲ್ಲ ಅಧಿಕಾರಿಗಳಿಗೆ.
ಜಿಲ್ಲಾಧಿಕಾರಿ
ನಾವು ಹೇಳೋದೆಲ್ಲ ಸುಳ್ಳು ಅನ್ಸ್ಬೋದು ಅವ್ರಿಗೆ. ಯಾಕಂದ್ರೆ ಅವ್ರು ಇಲ್ಲಿದ್ದು ಇರೋದು ಎಂಬತ್ತು ಕಿಲೋಮೀಟರ್ ದೂರ ಆಗತ್ತೆ ಅವ್ರಿಗೆ. ಅವ್ರು ಬಂದು ನಮಗೆ ನೋಡಿ ಇಲ್ಲಿ ಸ್ಪಾಟಿಗೆ ಬಂದು ನೋಡಿದ್ರೆ ಸರ್ ಗೊತ್ತಾಗೋದು ಅವ್ರಿಗೆ ಜಿಲ್ಲಾಧಿಕಾರಿ. ಒಟ್ಟು ನಾವು ನಮ್ಮ ಮುತ್ತಿಗೆ ಹಾಕೋದಂತ ನಿಜ ಸರ್. ಇಲ್ಲಿ ಇಲ್ಲಿ ಆಗಲೂ ಡಿ ಸಿ ಆಫೀಸ್ ಅಂತ ಅದು ಎಷ್ಟು ದಿನ ಹಾಕತ್ತೆ ಅಲ್ಲೇ ಮುತ್ತಿಗೆ
ಶಾಸಕರಿಗೆ ಶಾಸಕರ ಗಮನಕ್ಕೆ ತಂದೀರಾ
ಸರ್? ಶಾಸಕ ಗಮನ ತಂದಿ ಸರ್, ಎರಡು ಸತಿ ಹೋಗಿ ಸರ್ ಶಾಸಕ ಗಮನಕ್ಕೆ. ದೇವರಾಜ್ ನಾಯ್ಕ ಅಂತ ಇಲ್ಲ ಹೇಳ್ತೀನಿ ನಾನು, ಹೇಳಿನ ಅವ್ರಿಗೆ ತಗೊಂಡು ಅಂತ ಹೇಳಿ ನಾವು ಸ್ವಲ್ಪ ಟೈಮ್ ಕೊಟ್ರೆ ಸರ್. ಅದೇನೋ ಇಲ್ಲ ಸರ್, ಟೈಮ್ ಕೊಟ್ಟರು. ಇಲ್ಲಿ ಜನತಾ ದರ್ಶನ ಮಾಡಿದ್ರು ಸರ್ ಡಿ ಸಿ ಸರ್ ಮೊನ್ನೆ ರೀಸೆಂಟಾಗಿ ಒಂದು ತಿಂಗಳು ಆಗಿರ್ಬೋದು ಸರ್. ಅಲ್ಲಿ ಅಲ್ಲಿ ಅರ್ಜಿ ಕೊಟ್ಟು ಬಂದೀವಿ ಸರ್, ಇಸ್ಕೊಂಡ್ರ ನಾವು ಹೇಳ್ತೀವಿ ಮೇಲೆ ಸ್ಟಾಪ್ ಮಾಡಿ ಅವ್ರು ಏನೇನು ರೆಕಾರ್ಡ್ಸ್ ಎಲ್ಲ ಅದಾವು ಕೊಡ್ಲಿ, ನಾವು ಕೊಟ್ಟು ನಿಮಗೆ ತಿಳಿಸ್ತೀವಿ ಅಂದ್ರೆ ಸರ್.
ಅದ್ರಾಗ ಏನಾಯ್ತು?
ಅವು ಯಾವ ರೆಕಾರ್ಡ್ಸ್ ಇಲ್ಲ ಸರ್ ಅವರು. ಈಗ ಅವ್ರು ಹಾಕಿ ಆರು ತಿಂಗಳಾಯ್ತು ಸರ್, ಅವ್ರು ಯಾವುದೇ ರೆಕಾರ್ಡ್ಸ್ಗಳು ಇಲ್ಲ, ಅನ್ಲೀಗಲ್ ಆಗಿ ನಡ್ಸಕ್ಕೆ ಸರ್. ಇದನ್ನ ನೀವು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೀಟ್ ಕೊಡೋಣ ಸರ್, ಪೊಲೀಸ್ ಸ್ಟೇಷನ್ಗೆ ಹೋಗಿ ಸರ್, ನಮ್ಮ ಕಂಪ್ಲೇಂಟ್ ರಿಜಿಸ್ಟರ್ ಆಗಿಲ್ಲ. ಅವ್ರನ್ನ ಕರೆಯಕ್ಕೆ ಸರ್, ನಮ್ಮನ್ನು ಮಾತಾಡಿದ್ರೆ ನೀವು ನೀವು ಅಡ್ಜಸ್ಟ್ ಮಾಡ್ಕೊಂಡ್ರಪ್ಪ ಅಂತ ಹೇಳಿದ್ರು. ಇಲ್ರಿ ಮೇಡಮ್ ನಾವು ಮುಂದಕ್ಕೆ ಹೋಗ್ತೀವಿ, ನಿಮ್ಮ ಮುಂದಕ್ಕೆ ಹೋಗಿ ಹೆಲ್ಪ್ ಮಾಡ್ತೀವಿ, ಬೇಕಾದ್ರೆ ನೀವು ಮುಂದಕ್ಕೆ ಹೋರಿ, ನಿಮಗೆ ಮತ್ತೆ ಅಲ್ಲಿ ನೋಡ್ಕೊಂಡ್ರಿ ಸ್ಟ್ರೈಕ್ ಮಾಡಬೇಡ್ರಿ.
ಇದು ಮರೂರು ಸಣ್ಣ ಹಳ್ಳಿ ಸರ್. ಅವ್ರು ಮರೂರವ್ರು ಬಂದು ಗ್ರಾಮಸ್ಥರು ಬಂದು ಏನ್ ಮಾಡ್ಕೊಬೇಡ್ರ ನಮ್ಮನ್ನ ಅದೇ ತರ ಹೇಳ್ತಾರೆ ಸರ್.
ಹಂಗೆ ಹೇಳ್ಯಾರ ಸರ್ ಅವ್ರು.
ಇವಾಗ ನೀವು ಬಂದ್ರ ಅಂದ್ರೆ ಅವ್ರು ಅಲ ಮಾಡಂಗಿಲ್ಲ ಅಂದ್ರೆ ತಿಳ್ಕೊಂಡ್ರ ಸರ್ ಅವ್ರು ಎಷ್ಟು ಇರ್ಬೋದು ಅಂತ.
ನಿಮ್ ಕೈಲಿ ಏನಾಗುತ್ತೆ ನೀವು
ಅಂದ್ರೆ ಅಂದ್ರೆ ಜಾಸ್ತಿ ದೌರ್ಜನ್ಯನೇ ಇಲ್ಲಿ ಮುಖ್ಯ. ಅಂದ್ರೆ ಗ್ರಾಮಸ್ಥರ ಮೇಲೇನೆ ದೌರ್ಜನ್ಯ ಮಾಡುವಷ್ಟು.
ಅವರು ರೈತರು ಸರ್. ಈಗ ನಾವು
ಅಲ್ಲ ಸರ್, ಈಗ ನಾವು ಕೂಡ ಏನ್ ಹೇಳಿಲ್ಲ, ಆದ್ರೂ ಅವ್ರು ತಿಳಿಸ್ಯಾರ ಪೊಲೀಸ್.
ನೀನು ಮಾತಾಡ್ಬೇಕು, ಎಲ್ಲರೂ
ದೌರ್ಜನ್ಯ ನಡೀತಾರ ದೌರ್ಜನ್ಯದ ಮೇಲೆ ನಡೆಸ್ತಾರ ಅದ. ಯಾರು ನಾವ್ ಎಲ್ಲಿ ಬಂದ್ರೆ ಯಾರು ಕೇರ್ ಮಾಡಂಗಿಲ್ಲ.
ಏನಾರ ಒಳಕ್ ಹೋಗೋದ ಏನು ಮಾಡಿವೆ?
ಯಾವ ಅಧಿಕಾರಿಗಳು ನಮ್ಗೆ ಯಾರು ಕೇರ್ ಮಾಡಂಗಿಲ್ಲ ಸರ್.
ಅವ್ರ ಊರಿಗೆ ಹೋಗಿ ಕೇಳಿ ಸರ್ ನಾವು.
ಬಿಸಿ ಹಾಕೋದು ಅಷ್ಟ.
ಕಂಪ್ನಿ ಚಾಲ್ ಮಾಡ್ತಿದ್ದಂಗ
ಇವಾಗ ಜನರ ಆರೋಗ್ಯನ ಇದು ಸತಿ ಸೀಸನ್ ಅವ್ರ ಇವ್ರಿಗೆ ಅವ್ರ ಇದು ಅಧಿಕಾರಿಗಳಿಗೆ
ಒಂದು ಒಂದು ಕಂಪ್ನಿಗೋಸ್ಕರ ಒಂದು ಊರು ಹಾಳು ಮಾಡಕ್ ತಯಾರ ನೋಡಿ ಸರ್. ಒಂದೇ ಒಂದು ಕಂಪ್ನಿಗೋಸ್ಕರ ಒಂದು ಊರು ಹಾಳು ಮಾಡಕ್ಕೆ ತಯಾರದಾರ ಅಂದ್ರೆ ಎಷ್ಟು ಬರೀ ಇರ್ಬೋದು ಸರ್ ಕಂಪ್ನಿ ಸರ್?
ಇವಾಗ ನಾವೇನ್ ಹಂಗ ಗ್ರಾಮ ಬಿಟ್ಟು ಹೋಗ್ಬೇಕು ಈ- ಈ ಲೆಕ್ಕ.
ನಮಗೆ ನಮಗೆ
ಅಂದ್ರೆ ಒಟ್ಟು ನೀವು ಗ್ರಾಮ ಬಿಟ್ಟು ಹೋದ್ರೆ ಚಿಂತಿಲ್ಲ, ಇವ್ರದ್ದು ಇವ್ರದ್ದು ಬಿಸ್ನೆಸ್ ನಡಿಬೇಕು.
ಹೌದು, ಎಲ್ಲಾ ಅಧಿಕಾರಿ ಮಾಡಿರೋ ತಪ್ಪು ಅನ್ಕೊಂಡ್ಬಿಡಿ ಸರ್. ಈಗ ಆರು ತಿಂಗಳ ಸರ್ ನಾವು ಮಾಡಕ್ಕೆ ಮೂರ್ ತಿಂಗಳ ಹೋರಾಟ ನಾವು ಕೊಟ್ಟು
ಹೆಣ್ಣು ಗಂಡು ಎಲ್ಲ ಓಡಾಡ್ತೀವಿ ಸರ್, ಯಾವ್ದು ಅಲ ಮಾಡಂಗಿಲ್ಲ. ಯಾರು ರಾಜಕೀಯ ಯಾರು ಇದ್ರ ಅಲ ಮಾಡಂಗಿಲ್ಲ ಸರ್ ನಮಗೆ. ಮೇಡಮ್ ಯಾರು ಒಟ್ಟು ಅಲ ಮಾಡಂಗಿಲ್ಲ ಸರ್ ನಮಗೆ.
ಸರ್ ಒಂದು ಫ್ಯಾಕ್ಟ್ರಿ
ಇವಾಗ ಆರೋಗ್ಯ ಆರೋಗ್ಯಕ್ಕಿಂತ ಫ್ಯಾಕ್ಟ್ರಿನ ಹೆಚ್ಚಿಗೆ ಆತಂದ್ರ ಅವ್ರು ಎಷ್ಟು ಇದು
ನಾವು ಎಲ್ಲಾ ಫಿಲ್ಮ್ಗಳು ನೋಡಿದ್ವಿ ಸರ್. ಇದು
ಸೇಮ್ ಫಿಲಿಂ ತರ ಫಿಲಿಂ ತೆಗಿತಾರಲ್ಲ ಸರ್, ಅದೇ ಟೈಪ್ ಆಗಿರುತ್ತೆ ಸರ್. ರೈತರಿಗೆ ಅನ್ಯಾಯ ಆಗತ್ತೆ. ಅವ್ರು ರೈತರೇ ಇದನ್ ಮಾಡಿ ಇಂಥ ಫ್ಯಾಕ್ಟ್ರಿ ಓನರ್ಗೆ ದೊಡ್ಡ ಬಿಸ್ನೆಸ್ ಮ್ಯಾನಿಗೆ ಕೊಡ್ತಾರಲ್ಲ ಸರ್, ಅದೇ ಟೈಪ್ ಆಗಿರುತ್ತೆ.
ರೈತರು ನಮ್ಮೂರಲ್ಲ ಸರ್, ರೈತರ ಸಂಘ ನಮ್ಮೂರ ಅವ್ನ್ ಎಲ್ಲೇ ಐತಿ, ಅವ್ನು ಸೈನ್ ಮಾಡಕ್ ಅವನೇನ್ ಸಂಬಂಧ ಇದಕ್ಕ?
ಮೊನ್ನೆ ಒಂದು-